Hi guys, welcome to my Anju channel. ಇವತ್ತು ನಮ್ಮೂರಾಗ ಮಂಜು ನೋಡ್ರಿ ಎಷ್ಟು ಬಿದ್ದದ ನೋಡ್ರಿ. ಈ ಕಡೆ ಒಂದು ಮನೆ ಐತಿ, ಆ ಮನೆನೂ ಕಾಣವಲ್ದು. ಈ ಕಡೆ ರೋಡ್ ಆದ, ರೋಡ್ ಕೂಡ ಕಾಣವಲ್ದು. ಈ ಕಡೆ ಊರಾದ, ಈ ಊರುಗಳ ಒಂದು ಈ ಊರೊಳಗೆ ಒಂದು ಮನೆನೂ ಕಾಣವಲ್ವ. ಈ ಸೈಡ್ ರೋಡ್ ಐತಿ, ರೋಡಿಗೆ ಹೋಗೋ ಜನ ಯಾರ ಕಾಣವಲ್ರು. ಹತ್ತಿ ಹೊಲ ನೀರು ನೀರು.